ಯಾರ್ದು ಎಲ್ಲಿ ಮನಸ್ಸು ಪರಿವರ್ತನೆ ಆಯ್ತು?
ಎಲ್ಲಿವ?
ಬಡತನ ಪರಿಸ್ಥಿತಿ ಒಳಗೆ ಬರೋ ತಾಯಿ ತಂದೆ ಕೂಡಿಕೊಂಡ ಬಾಳ್ವೆ ಮಾಡ್ತಿದಾರ ತಮ್ಮ.
ಹೌದಲ್ಲ?
ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಒಬ್ಬ ಗಂಡಸ ಮಗನಿಗೆ ತಾಯಿ ತಂದೆ ಜನ್ಮ ಕೊಡ್ತಾರ.
ಹೌದೌದು.
ವಿಚಾರ ಮಾಡ್ತಾರ ತಾಯಿ ತಂದೆ, ಈಗ ನನ್ನ ಮಗನಿಗೆ ಒಳ್ಳೆ ರೀತಿಯಾಗಿ ಸಾಲಿ ಕಲಿಸಿದ್ರ ಮುಂದ ನಮಗ ಮುಪ್ಪಿನ ಕಾಲಕ್ಕೆ ನಮ್ಮ ಮಗ ನಮಗ ಚಂದ ನೋಡ್ಕೋತಾನಂತ ತಿಳ್ಕೊಂಡ ಬಡತನ ಪರಿಸ್ಥಿತಿ ಒಳಗ ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸಿದ್ರು.
ಏನಂತ ಹೇಳಿ ವಿಚಾರ? ಏನಾಗ್ತದ್ರಿ? ಹಾ ಹಾ. ಹೌದು.
ಮುಂದ ಮಗ ಪ್ರಾಯಕ್ಕೆ ಬಂದ,
ಅವಾಗ ಏನಾಗ್ತದ?
ತಾಯಿ ತೀರಿ ಹೋದಳು, ತಂದಿ ಒಬ್ಬನೇ ಉಳದ.
ಹಾ ಹಾ.
ಅವಾಗ ತಂದಿ ವಿಚಾರ ಮಾಡ್ತಾನ, ನನ್ನ ಮಗನ ಸಾಲ್ಯರೇ ಎಲ್ಲ ಮುಗೀತು, ಮಗ ಪ್ರಾಯಕ್ಕೆ ಬಂದಾನ, ಒಂದು ಕನ್ಯಾ ತೆಗೆದ ಮದುವೆ ಮಾಡ್ಬೇಕಂತ ತಿಳ್ಕೊಂಡ.
ಏನಂತ ಹೇಳಿ? ಹಾ ಹಾ. ಹೌದು.
ಅಲ್ಲೇ ಊರಾನ ಹಿರಿಯರಿಗೆ ಕರ್ಕೊಂಡು ಒಂದು ಕನ್ಯಾ ತೆಗೆದ ಮಗನ ಮದುವೆ ಭರ್ಜರಿಯಾಗಿ ಮಾಡ್ದ.
ಹೌದು.
ಸೊಸಿ ಮನೆಗೆ ನಡಿಲಾಕ ಬಂದಳು. ಒಂದು ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು.
ಅವಾಗ ಏನಾಗ್ತದವ?
ಏನು ಮಗನಿಗೆ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದ್ರು.
ಹಾ.
ಆ ಮಗನಿಗೆ ಬೆಂಗಳೂರು ಸಿಟಿ ಒಳಗ ನೌಕರಿ ಬತ್ತಮ್ಮ.
ಅಲ್ಲಿ ಏನಾಗ್ತದವ?
ಅವಾಗ ಅಪ್ಪ ಹೋಗಿ ಹೇಳ್ತಾನ ಮಗ, ಯಪ್ಪ ಕೂಲಿ ನಾಲಿ ಮಾಡಿ ನನಗ ಸಾಲಿ ಕಲಿಸಿರಿ, ಆ ನನಗ ಬೆಂಗಳೂರು ಸಿಟಿ ಒಳಗ ನೌಕರಿ ಬಂದದ, ನನ್ನ ಹೆಂಡತಿನ ಕರ್ಕೊಂಡ ನಾ ಸಿಟಿಗೆ ಹೋಗ್ತೀನಿಪ್ಪ ಅಂತ ತಿಳ್ಕೊಂಡ ಅಪ್ಪಗೆ ಹೇಳಿ ಮಗ ತನ್ನ ಹೆಂಡತಿನ ಕರ್ಕೊಂಡ ಬೆಂಗಳೂರು ಸಿಟಿಗೆ ಹೋದ.
ಏನಂತ ಹೇಳಿದವ? ಸಾಲಿ ಕಲಿಸ್ರಿಪ್ಪ. ಹೌದು. ಹಾ ಹಾ. ಹೌದೌದು.
ಆ ಸಿಟಿ ಒಳಗ ಒಂದು ವರ್ಷ ಕಾಲ ಕಳೆದ್ರು ಅವ್ರ ಹೊಟ್ಟಿಲೇನೋ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹೌದೌದಲ್ಲ.
ಆ ತಾಯಿ ತಂದೆ ವಿಚಾರ ಮಾಡ್ತಾರ, ನಾವರೇ ಕಲ್ತವ್ರದೇವಿ, ನಮ್ಮ ಮಗನು ನಮಗಪ್ಪಲೇನೆ ಆಗಬೇಕಂತ ತಿಳ್ಕೊಂಡ ಅಲ್ಲೇ ಸಿಟಿ ಒಳಗ ಒಂದ ದೊಡ್ಡ ಸಾಲಿ ನೋಡಿ ಮಗನಿಗೆ ಸಾಲಿಗೆ ಹಚ್ತಾರ.
ಏನಂತ ಹೇಳಿ? ಹಾ ಹಾ. ಹೌದು. ಹಾ ಹಾ.
ಒಂದು ದಿವಸ ಸಾಲಿ ಒಳಗ ಸರ್ಗಳು ಕೇಳ್ತಾರ ಎಲ್ಲಾ ಸಣ್ಣ ಕೂಸುಗಳಿಗೆ, ಒಬ್ಬೊಬ್ಬರಾಗಿ ಬಂದು ನಿಮ್ಮ ಅಪ್ಪ ಅವ್ವ ಅಪ್ಪನ ಹೆಸರ, ಆಯಿ ಮುತ್ಯನ ಹೆಸರ,
ಏನಂತ ಕೇಳಿದ್ರವ? ನಿಮ್ಮ ಬಂಧು ಬಂಧು ಹೆಸರ
ಎಲ್ಲಾರು ಬಂದು ನಿಮ್ಮ ಏನಪ್ಪಾ ಅಂತಂದ್ರ ಕುಟುಂಬದವರನ್ನ ಪರಿಚಯ ಮಾಡಿಕೊಡ್ರಿ ಅಂದ ಕೂಡಲೇ ಎಲ್ಲಾ ಕೂಸುಗಳು ಆಯಿ ಮುತ್ಯನ ಹೆಸರು ಹೇಳಕತ್ತು, ಅವ್ವ ಅಪ್ಪನ ಹೆಸರು ಹೇಳಕತ್ತು, ಎಲ್ಲಾರ ಹೆಸರು ಹೇಳಕತ್ತು.
ಹೆಸರು ಹೇಳ್ಬೇಕು. ಕರೆ.
ಕರೆ ಈ ಕೂಸಿಗೆ ತನ್ನ ತಾಯಿ ತಂದೆ ಹೆಸರು ಬಿಟ್ಟು ಬ್ಯಾರೆ ಯಾರ ಹೆಸರು ಗೊತ್ತಿರ್ಲಿಲ್ಲ.
ಅವಾಗ ಏನಾಗ್ತದ್ರಿ?
ಓಡ್ಕೋತ ಓಡ್ಕೋತ ಬಂದ ಕೂಸು ತಾಯಿಗೆ ಕೇಳ್ತದ, ಯವ್ವ ತಾಯಿ, ನಮ್ಮ ಸಾಲಿ ಒಳಗ ಎಲ್ಲಾ ಹುಡುಗರು ನನ್ನ ದೋಸ್ತರು ತಮ್ಮ ಆಯಿ ಮುತ್ಯನ ಹೆಸರು ಹೇಳಕತ್ತಾರ, ನನಗ ನೀವೇ ಅಷ್ಟೇ ಅದಿರೋ ಏನ ಆಯಿ ಮುತ್ಯ ಯಾರು ಅದಾರೋ ಅಂತ ಕೇಳ್ದ ಕೂಡ್ಲೆ ಅವಾಗ ಅವ್ವ ಅಪ್ಪ ಹೇಳ್ತಾರ, ಯಪ್ಪ ಮಗನೇ, ಹಳ್ಳಿ ಒಳಗ ನಿನಗ ಒಬ್ಬ ಮುತ್ಯ ಅದಾನ, ಆಯಿ ತೀರಿ ಹೋಗ್ಯಾಳ, ನಮಗ ನೌಕರಿ ಬಂದ ಕೂಡಲೇ ಇಲ್ಲಿ ಬಂದಿದೆ ಒಂದ ಕೂಡಲೇ ಕೂಸ ಹಠ ತೊಟ್ಟು ನಿಂತಿ ಏನಂತೇಳಿ ಆ ಮುತ್ಯನ ಮುತ್ತಿ ನೋಡ್ಬೇಕಪ್ಪ, ಈಗಿಂದ ಈಗ ಮುತ್ಯಾಗಿ ಇಲ್ಲಿ ಕರಸತ್ತೇಳಿ ಆರು ವರ್ಷದ ಕೂಸು ಹಠ ತೊಟ್ಟು ಇದ್ರ ಇರಲೇಕಂತ ತಿಳ್ಕೊಂಡ ಅಪ್ಪ ಹಳ್ಳಿ ಒಳಗಿದ್ದಿರ್ತಕ್ಕಂತ ತನ್ನ ಅಪ್ಪಗೆ ಫೋನ್ ಹಚ್ಚಿ ಹೇಳ್ತಾನ, ಯಪ್ಪ ನಿನ್ನ ಮೊಮ್ಮಗರ ನಿನಗ ನೋಡ್ತೀನಿ ಅಂತೇಳಿ ಹಠ ತೊಟ್ಟು ನಿಂತಾನ, ಈಗಿಂದ ಈಗ ಬೆಂಗಳೂರು ಸಿಟಿಗೆ ಬಾ ಅಂದ ಕೂಡ್ಲೆ ಆ ಅಜ್ಜ ಏನ್ ಮಾಡ್ತಾನಪ್ಪ ಅಂತಂದ್ರ ಖುಷಿದಿಂದ ಬೆಂಗಳೂರು ಸಿಟಿಗೆ ಹೋಗ್ತಾನ.
ಏನಂತ ಕೇಳಿತವ? ಹ ಹ. ಹೌದು. ಅವಾಗ ಏನ್ ಹೇಳ್ತದ? ಏನಂತ ಹೇಳಿದ್ರು? ಮುತ್ಯಾನ. ಹೌದು. ಏನಂತೀರಿ ಹಠ? ಅವಾಗ ಏನಾಗ್ತದವ? ಏನಂತ? ಹಾ. ಹಾ. ಹಾ ಹಾ.
ಆ ಮುತ್ಯನ ಮತ್ತೆ ನೋಡಿ ಕೂಸು ದಿನಂಪ್ರತಿ ಮುತ್ಯನ ಜೋಡಿನೇ ಆಡೋದು, ಮುತ್ಯನ ಜೋಡಿನೇ ಊಟ ಮಾಡೋದು ಮಾಡ್ತಿತ್ತು.
ಹೌದ.
ಒಂದು ದಿವಸ ತಾಯಿ ಏನು ಮನಿಯೊಳಗ ಸೊಸಿ ಇದ್ದಳು ನೋಡು, ತನ್ನ ಮಗನಿಗೆ ಬಂಗಾರ ಗಂಗಾಳದೊಳಗ ಊಟಕ್ಕೆ ಹಾಕಿ ಕೊಟ್ಟಿದ್ರು.
ಹೌದು. ಹೌದೌದು.
ಕೂಸ ತಾವು ಊಟ ಮಾಡ್ಲಿಲ್ಲ.
ಏನ್ ಮಾಡಿತ್ತು ಕೂಸ?
ಓಡ್ಕೋತ ಓಡ್ಕೋತ ತಂದು ಮುತ್ಯಾನ ಮುಂದೆ ಇಟ್ಟು ಮುತ್ಯಾಗ ತುತ್ತು ಮಾಡಿ ಉಣಿಸ್ತಿರ್ತದ.
ಹಾ.
ಅವಾಗ ಮುತ್ಯಾಗ ಹೌಸ್ ಹೆಚ್ಚಾಯ್ತು. ಏನಂತೇಳಿ, ಮುಪ್ಪಿನ ಕಾಲಕ್ಕ ಸಾಯು ಕಾಲಕ್ಕ ನನ್ನ ಮೊಮ್ಮಗನ ಕೈಲಿ ನಾ ಕೈ ತುತ್ತು ಊಟ ಮಾಡ್ಲಕತ್ತೀನಿ, ನನ್ನ ಜನ್ಮ ಸಾರ್ಥಕ ಐತೆ ಅಂತೇಳಿ ಮುತ್ಯಾಗ ಹೌಸ್ ಹೆಚ್ಚಾಯ್ತು.
ಏನಂತ ಹೇಳ್ರಿ? ಹಾ.
ಹೌಸ್ ಹೆಚ್ಚಾಗಿ ಬಾಯನ ದೊಲ್ಲ ಸೋರಿ ಗಂಗಾಳದೊಳಗ ಬಿತ್ತು.
ಅವಾಗ
ಇದು ಮನಿಯೊಳಗ ಸೊಸಿ ನೋಡ್ದಳ ತಮ್ಮ.
ಅವಾಗ ಏನಾಗ್ತದ?
ಆ ಸೊಸಿಗೆ ಆಗಿ ಬರಲಿಲ್ಲ. ವಿಚಾರ ಮಾಡ್ತಾಳ, ಈ ಮುದುಕನ ಎಂದಲ ಬಂಗಾರ ಗಂಗಾಳದೊಳಗ ಸೋರಿ ಬಿದ್ದದ, ಒಂದು ಸಲ ನಾ ತೊಳಿಬಹುದು, ಇನ್ನೊಂದು ಸಲ ಸೋರಿ ಬಿತ್ತಪ್ಪ ಅಂತಂದ್ರೆ ಎಷ್ಟು ದಿವಸ ಅಂತೇಳಿ ಮುದುಕನ ಎಂಜಲ ತೊಳಿಲಿ, ಹಿಂಗೆ ಬಿಡಬಾರದು ಅಂತ ತಿಳ್ಕೊಂಡ ಅಲ್ಲೇ ಒಂದು ಅಂಗಡಿಗೆ ಹೋಗಿ ಒಂದು ತಿಂಗಳಾಗುವಷ್ಟು ಮಣ್ಣಿನ ಪರಿಹಾರ ತಂದು ಮನಿಯೊಳಗೆ ಇಟ್ಟಳು.
ಏನಂತೇಳಿ? ಹೌದ್ ಹೌದ್. ಹಾ. ಹೌದೌದಲ್ಲ.
ದಿನಂಪ್ರತಿ ಅದ್ರೊಳಗೆ ಊಟಕ್ಕೆ ಹಾಕಿ ಕುಡುದು, ಊಟ ಆದ ಕೂಡಲೇ ಮನಿ ಹಿಂದೆ ಒಗೆದು ಮಾಡ್ತಿದ್ದಳು.
ಹಾ ಹಾ.
ಹಿಂಗ ಎಂಟು ದಿವಸ ಹೋಯ್ತ ತಮ್ಮ.
ಅವಾಗ ಏನಾಗ್ತದ್ರಿ?
ಆ ಮನಿ ಒಳಗೆ ಏನು ಆರು ವರ್ಷದ ಕೂಸಿತ್ತಲ್ಲ, ಆ ತಾಯಿ ಏನು ಮಣ್ಣಿನ ಪರಿಣಾಮ ಮನಿ ಹಿಂದೆ ಒಗೆದು ಬರ್ತಿದಳು, ಅದನ್ನ ಚಾವಿ ತೆಳಗ ತೊಳೆದಿಟ್ಟು ಮನ್ಯಾಗ ಜೋಪಾನ ಮಾಡಿ ಇಡ್ತಿತ್ತದು ಕೂಸ.
ಹೌದ್. ಹಾ. ಅವಾಗ
ಎಂಟು ದಿವಸ ಆದ ಬಳಿಕ ತಾಯಿ ನೋಡಿ ವಿಚಾರ ಮಾಡ್ತಾಳ, ದಿನಂಪ್ರತಿ ಮುದುಕೊಂಡಿರ್ತಕ್ಕಂತ ಪರಿಯಾಣ ತಂದು ಇಲ್ಲೇ ಒಗಿಲಾಕತ್ತೀನಿ, ದಿನ ಒಂದು ಮಾಯಾಗಿ ಹೊಂಟವಂದ್ರೆ ಎಲ್ಲಿ ಹೊಂಟವತ್ತೇಳಿ ತಾಯಿ ಮರಿಗೆ ನಿಂತು ನೋಡಿದಳು.
ಏನಂತ ಹೇಳಿ? ಇಲ್ಲೇ ಹೋಗ್ಲಾಕತ್ತೀನಿ. ಅವಾಗ
ಆರು ವರ್ಷನ ಕೂಸ ಚಾವಿ ತೆಳಗ ಮಣ್ಣಿನ ಪರಿಯಾಣ ತೊಳಿತಿತ್ತು.
ಅವಾಗ
ಓಡ್ಕೋತ ಓಡ್ಕೋತ ಬಂದ ತಾಯಿ ಮಗನಿಗೆ ಅಪ್ಕೊಂಡು ಹೇಳ್ತಾಳ, ಯಪ್ಪ ಮಗನೇ, ದಿನಂಪ್ರತಿ ನೀ ಬಂಗಾರ ಗಂಗಾಳದೊಳಗ ಕೈ ತೊಳೆಯವದಿ, ಹೋಗಿ ಹೋಗಿ ಮುದುಕನ ಎಂಜಲ ತೊಳೆದಕತ್ತೀರಿ, ಎಂತ ಮಗನ ಹೋಯ್ತೇಳಿ ಕೂಸಿಗೆ ಬೈಲಾಕತ್ತಳು.
ಏನಂತ ಹೇಳಿ? ತೊಳಿ ಮಗ ಇದ್ದೀಯಪ್ಪ ನೀನು. ಅವಾಗ
ಆ ಕೂಸ ತಾಯಿಗೆ ಎಷ್ಟು ಚಂದ ಉತ್ತರ ಕೊಡ್ತದ.
ಏನಂತೇಳಿ?
ತಾಯಿ ಮಣ್ಣಿನ ಮರೆ ಪರ್ಯಾಣ ತೊಳೆದಿಡಬೇಕಾದ್ರೆ ಅದಕ್ಕೊಂದು ಕಾರಣದತ್ತದು.
ಏನದಿವ ಅಂತ ಕಾರಣ?
ಏನು ಕಾರಣ ಅಂದ ಕೂಡಲೇ ಅವಾಗ ಕೂಸು ಹೇಳ್ತದ, ತಾಯಿ ನಮ್ಮ ಮುತ್ಯಾಗ ವಯಸ್ಸಾಗೈತಂತ ತಿಳ್ಕೊಂಡ, ನಮ್ಮ ಮುತ್ಯಾನ ಎಂಜಲಲ್ಲಿ ತೊಳೆ ತೊಳಿಲತ್ತ ತಿಳ್ಕೊಂಡು ಈ ಮಣ್ಣಿನ ಪ್ರಾಣದಾಗ ಹಾಕಿ ಊಕ ಊಟಕ್ಕೆ ಕೊಡ್ಲಕತ್ತಿ.
ಏನಂತ್ರಿ? ಏನ್ ಮಾಡ್ಲಕತ್ತಿದಿ? ಹೌದೌದಲ್ಲ.
ಮುಂದ ನಮ್ಮ ಮುತ್ಯಾನ ಗಪ್ಪಲೇನಿ ನಿನಗೂ ಒಂದು ದಿವಸ ವಯಸ್ಸಾಗ್ತದ, ನಿನ್ನ ಜ್ವಲ ಸ್ವರಿನೂ ಬಂಗಾರ ಗಂಗಾಳದೊಳಗ ಗಂಗಾಳದೊಳಗ ಬೀಳ್ತದ.
ಆತದ. ಹಾ.
ಅವಾಗ ನನ್ನ ಹೆಂಡತಿಗೆ ನಿನ್ನ ಎಂಜಲೆ ತೊಳಿಲಕತ್ತಲಿ ಇದೇ ಪರಿಣಾಮದಾಗ ಹಾಕಿ ಕೊಡ್ಲಾಕ ತೊಳೆದಿಡ್ಲಕತ್ತಿನದು ಕೂಸ.
ಹೌದು.
ಅವಾಗ ತಾಯಿ ಮನಸ್ಸು ಪರಿವರ್ತನೆ ಆಯಿತು.
ಆಯ್ತಲ್ಲ.
ಏನಂತ ಹೇಳಿ, ಎಂತ ಸಣ್ಣ ಬಾಯಿಲೆ ಎಂತ ದೊಡ್ಡ ಮಾತನ್ನ ಕೇಳದ್ನಿ, ನನ್ನ ತಪ್ಪಾಗೈತೆ ಅಂತ ಹೇಳಿ ಓಡ್ಕೋತ ಓಡ್ಕೋತ ಹೋಗಿ ಮಾವನ ಕಾಲ ಹಿಡಿದಳು.
ಏನಂತೇಳಿ? ಹೌದು. ಅಲ್ಲಿ
ಇಲ್ಲಿ ಒಬ್ಬಾಕಿ ಸುಶಿ ಮನಸ್ಸು ಪರಿವರ್ತನೆ ಐತಿ. ಯಾರದಿಂದ?
ಇದು
ಸಣ್ಣ ಖುಷಿನ ಮಾತ ಒಬ್ಬಾಕಿ ಸೊಸಿ ತಾಯಿ ಮನುಷ್ಯಗೆ ಹೋಗಿ ಮುಟ್ಟ್ಯಾದ.
ಹೌದೌದಲ್ಲ.
ಹಂಗ ನಾವು ಮಾತಾಡೋದ ಮಾತು ದೈವದ ಮನುಷ್ಯಗೆ ಹೋಗಿ ಮುಟ್ಟಂಗ ಮಾತಾಡ್ಬೇಕಾಗ್ಯದ.
ಹೌದೌದಲ್ಲ.
ಇರ್ಲಿ ತಮ್ಮ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ.